ಮ್ಯಾಚ್ ಚೆನ್ನಾಗಿದೆ ನೋಡ್ರಿ.
ಎಸ್ಲಿ ಪಂದ್ಯ ಆರಂಭ ಆಗಿದೆ. ಮೊದಲನೇ ದಾಳಿಯಲ್ಲಿ
ದಯವಿಟ್ಟು ಎಲ್ಲ ಹಿರಿಯರು ಆ ಕಡೆ ಈ ಕಡೆ ಹೋಗ್ಬೇಡಿ.
ಚಂದ್ರದಿಂದ ಬಂದಿರೋ ದಾಳಿ.
ನಾಟಕ ಸ್ಟೇಜ್ ಹೋಗಿ ಅದೊಂದು ಕಾರ್ಯಕ್ರಮವನ್ನು ಮುಗಿಸೋಣ.
ಚಂದ್ರ ಜಾನ್ಮಟ್ಟಿ ಅವರು.
ಗುರುಗಳಿದ ಲಾಸ್ಟ್ ಮಾಡಿದ ಒಂದು ನನಗೆ ವಿಡಿಯೋ ಬರ್ತೈತಿ ಅದೇ ನಿಮ್ಮ
11 ಗಂಟೆಗೆ ನಾಟಕ ಪ್ರಾರಂಭ ಆಗ್ತದೆ. 10:30ಕ್ಕೆ ಅಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಮಾಡಿ.
ಎಸ್ಲಿ ಶಕ್ತಿಗಿಂತ ಯುಕ್ತಿ ಮೇಲಂತೂ ಒಂದು ಅಂಕವನ್ನು ಗಳಿಸ್ಕೊಳ್ತಾ ಇದ್ದಾರೆ ಚಂದ್ರ ಅವರು. ಎಸ್ಲಿ ಅಭಿ ಅವರು ದಾಳಿ ಮಾಡ್ತಾ ಇದ್ದಾರೆ. ಇದು ಶೂರ್ಪಾಲಿ ಕಬಡ್ಡಿ ವೈಭವದ ಅಂತಿಮ ಕದನ.
ಕೊನೆ ಪಂದ್ಯ.
ಒಂದ ಕಳ್ಸಿಲ್ಲ.
ವಿಜಯದ ಮಾಲೆ ಯಾರ ಪಾಲಿಗೆ, ಬಾರಾಮತಿಗೆ ಅಥವಾ ಜಮಖಂಡಿಗ?
ಯಾರ ಕರುಣಿಗೆ
ಫೈನಲ್ ಮ್ಯಾಚ್ ಎಲ್ಲರೂ ಸಂತೋಷ ನೋಡ್ಕೊಂಡು ಆಮೇಲೆ 10:30ಕ್ಕೆ ಕರೆಕ್ಟ್ ಆಗಿ
1-0.
ಅಣ್ಣ ಅಣ್ಣ ಸರಿ ಅಣ್ಣ ಜರ.
ನಾಟಕ ಸ್ಟೇಜ್ ಹೋಗೋಣ.
ಇಲ್ಲ ಅಲ್ಲಿ ನಿರೂಪಣೆ ಮಾಡಬೇಕು.
ಅದೊಂದು ಉದ್ಘಾಟನೆ ಮಾಡೋಣ.
ಎಸ್ಲಿ ಉತ್ತಮ ತಾಯಿ ಹೋಲ್ಡ್ ಬಂತು ಬಾರಾಮತಿ ತಂಡದಿಂದ.
ಎಲ್ಲರೂ ಹಿರಿಯರು ಇಲ್ಲಿ.
ಬೇರೆ ಗುರುಗಳು ಇವ್ರ ಹೊಡಿತಾರ ಅನ್ನಿಸ್ತೈತಿ ನಂಗೆ. ಇವ್ ನೋಡ್ರಿ, ಇವ್ ನೋಡ್ರಿ.
ಬಹುಮಾನ ಕೊಟ್ಟಿರ್ತಕ್ಕಂಥ ಪ್ರಕಾಶ್ ತಿಪ್ಪಣ್ಣವರ್, ಪರ್ಸಪ್ಪ ಮಳಗೊಂಡ್, ಸಿದ್ದಪ್ಪ ಬಿರಾದಾರ್, ಗುರಪ್ಪ ಗ್ರಮರ ಕಕ್ಕೋಡಿ, ಪ್ರಕಾಶ್ ಕೋರಿ, ರವಿ ಮಲ್ಲಪ್ಪ ಅರಕೇರಿ, ಹನುಮಂತ್ ತಿಪ್ಪಣ್ಣವರ್, ರಮೇಶ್ ಕಲ್ಲೋಳಿ ಹಾಗೂ ಈಶ್ವರ್ ಗಡ್ಕರ್ ದಯವಿಟ್ಟು ಈ ಕಡೆ ಸ್ಟೇಜ್ ಹತ್ರ ಬರ್ಬೇಕು ಅವ್ರು.
ಎಸ್ಲಿ ಉತ್ತಮ ಟ್ಯಾಕಲ್ ಬಂತು ಉಮೇಶ್ ಅವರಿಂದ.
ಒಟ್ಟ 5 ನಿಮಿಷ ನಾವು ಕಾರ್ಯಕ್ರಮ ಮುಗಿಸ್ತೀವಿ,
ಸಿಕ್ಕದ ನೋಡಿಲ್ಲ ನೋಡ.
ಬೇಗ ಬರ್ರಿ.
ಇವ್ ಏನ್ ರೈಡ್ ಏನಕದಾಗ 3-4 ಮ್ಯಾಚ್ ನೋಡೇನಿಲ್ಲ, ಒಟ್ಟ ಸಿಕ್ಕದ ನೋಡಿಲ್ಲ ಏನಕತಕ ಟೀಮ್ನ್ಯಾಗ.
ಬಹುಮಾನ ಕೊಟ್ಟಿರ್ತಕ್ಕಂಥ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಬಹುಮಾನ ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರು ವೇದಿಕೆ ಮೇಲೆ ಆಗಮಿಸಕ್ಕೆ ವಿನಂತಿಸ್ಕೊತಾ ಇದ್ದೀನಿ. ಈಗಾಗಲೇ ರಾಮೋದನ, ಆಮೇಲೆ ನಮ್ಮ ಪಿಂಟು ಅದಾನ,
2-1
ಸಿದ್ದು ಬಿರಾದಾರ್ ಅದಾರ, ಉಳಿದಂಥ ಮಹನೀಯರು ಬೇಗನೆ ಈ ಕಬಡ್ಡಿಗಾಗಿ ಬಹುಮಾನ ಕೊಟ್ಟಿರ್ತಕ್ಕಂಥ ಮಹನೀಯರು ಇಲ್ಲಿ ಸ್ಟೇಜ್ ಹತ್ರ ಬರಬೇಕು.
SN ಅಕಾಡೆಮಿಯ ಪರವಾಗಿ.
4 ಬಹುಮಾನವನ್ನು 2 ನಿಮಿಷದಲ್ಲಿ ಅದನ್ನ ಕ್ಲಿಯರ್ ಮಾಡಿ 10:30ಕ್ಕೆ ನಾವು ನಾಟಕ ಸ್ಟೇಜ್ ಹೋಗೋಣ.
2-1. ಉಮೇಶ್ ಅವರು ದಾಳಿ ಮಾಡ್ತಾ ಇದ್ದಾರೆ. 1-2 ಮಧ್ಯ ಪಂದ್ಯ ಸಾಗ್ತಾ ಇದೆ. ಉಮೇಶ್ ಅವರು ಮುಟ್ಟಿದ್ದೇನೆ ಎಂದು ವಾದ ಮಾಡ್ತಾ ಇದ್ದಾರೆ. ಟೋಟೋಚ್ನ ಮೂಲಕ ಒಂದು ಅಂಕವನ್ನು ಗಳಿಸಿಕೊಂಡ್ರು. ದಾಳಿಯಲ್ಲಿ ಪ್ರದೀಪ್ ಅವರು. 10-1 ಮಧ್ಯ ಪಂದ್ಯ ಸಾಗ್ತಾ ಇದೆ. 3-1 ಮಧ್ಯೆ.
ಅಲ್ಲಿ ಮುಂದೆ ಹೋಗ್ತೇನ ತನ್ನ.
ಗುರುಗಳು ಫೋನ್ ಗೇಟ್ ಕೊಡ್ರಿ.
ಶೂರ್ಪಾಲಿ ಕಬಡ್ಡಿ ವಿಭಾಗದ ಅಂತಿಮ ಪಂದ್ಯ.
ಓ ಅಣ್ಣ, ಸರಿ ಓ ಅಣ್ಣ ನೀನು.
ಏ ನಾನಾ ಹೇಳ್ಬರ್ತೇನೆ.
Third raid, decide raid,
Third ಮುಟ್ಟಿಕೊಂಡು ಮರಳಿ ಅಂಕಣಕ್ಕೆ ಬಾ, ಇಲ್ಲ ಅಂಕಣದಿಂದ ಆಚೆಗೆ ನಡೆ. ಎಸ್ಲಿ ಪ್ರಜ್ವಲ್ ಅವರಿಂದ ಉತ್ತಮ ಡೈ ಕ್ಯಾಚ್ ಬರ್ತಾ ಇದೆ.
Double ankle hold.
4-1.
ಸರಿ ವಾಲ್ರಿ. ಡ್ರೋನ್ ಬಿಟ್ಟಾರ ನೋಡ್ರಿ.
ಡ್ರೋನ್ ಬಿಡಾರ.
ಡ್ರೋನ್ ಕ್ಯಾಮೆರಾ ಐತವ. ಅದು ಒಂದ್ ಡ್ರೋನ.
ಎಸ್ಲಿ ಜೆರ್ಸಿ ನಂಬರ್ 10 ದಾಳಿಗಾರ ದಾಳಿ ಮಾಡ್ತಾ ಇದ್ದಾರೆ.
ಹೆಂಗೈತ್ ನೋಡಲ್ಲಿ. ಡ್ರೋನ್ ಹತ್ರ ಬಾಂಬ್ ಐತೆ ನೋಡ್ರಿ.
Third raid, do or die raid.
Decide raid, ಮಾಡು ಇಲ್ಲವೇ ಮಡಿ.
ಮುಟ್ಟಿಕೊಂಡು ಬಾ, ಇಲ್ಲ ಸಿಕ್ಕು ಬಾ. ಎಸ್ ಇಲ್ಲಿ ಒಂದು ಅಂಕವನ್ನು ಗಳಿಸ್ಕೊಳ್ತಾ ಇದ್ದಾರೆ SN ಅಕಾಡೆಮಿಯ ದಾಳಿಗಾರ. ನಮ್ಮ ಕೋಟೆ ನಾಡಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಒಂದು ಉತ್ತಮವಾದ ತಂಡ ಅಂತಾನೆ ಹೇಳ್ಬೋದು. ಸಿದ್ದು ನ್ಯಾಮಗೌಡವರ ಹೆಸರಲ್ಲಿ ಕಟ್ಟಿದಂತ ತಂಡ ಇದು. ಎಸ್, ಇದು ನಮ್ಮ ಮಾಜಿ ಶಾಸಕರಾದಂತ ಸಿದ್ದು ನ್ಯಾಮಗೌಡರ ಹೆಸರಲ್ಲಿ ಕಟ್ಟಿದಂತ ತಂಡ ಒಂದು ಉತ್ತಮ ತಂಡ ಅಂತ ಹೇಳ್ಬೋದು. ಮೊನ್ನೆ ನಡೆದ ಕಡಕೋಳದಲ್ಲಿ ವಿನ್ನರ್ಸ್ ಆಗಿರುವಂತಹ ತಂಡ ಇದು. ಮತ್ತೆ ನಮ್ಮೂರಲ್ಲಿ ಕೂಡ ಫೈನಲ್ ಕದನವನ್ನ ಆಡ್ತಾ ಇದ್ದಾರೆ. 2-5 ಮಧ್ಯ ಪಂದ್ಯ ಸಾಗ್ತಾ ಇದೆ.
ಮೇಸ್ತ್ರಿ. ಯಾರ
ಹಾ.
ಎಲ್ಲಿ ಕಾಣವಲ್ಲ ನನಗೂ ಡೌಟ್ ಬರಾದಿ.
ಅಭಿ ಅವರು ದಾಳಿ ಮಾಡ್ತಾ ಇದ್ದಾರೆ. ಎಸ್ ಇಲ್ಲಿ ಸಂಗು ಅವರಿಂದ ಮಿಸ್ಟೇಕ್ ಬಂತು. ಒಂದು ಅಂಕ ಬಾರಾಮತಿಗೆ. 3-5 ಮಧ್ಯ ಪಂದ್ಯ ಸಾಗ್ತಾ ಇದೆ.
2 ಅಂಕದ ಅಂತರದಲ್ಲಿ ಪಂದ್ಯ ಸಾಗ್ತಾ ಇದೆ. ಅಕಾಡೆಮಿ ಜಮಖಂಡಿ ಪರವಾಗಿ ಈತನೂ ಕೂಡ ಒಬ್ಬ ಜಾಲ್ಮಟ್ಟಿ ಆಟಗಾರ.
ಉತ್ತಮ ದಾಳಿಗಾರ ಅಂತ ಹೇಳ್ಬೋದು. ಇಲ್ಲಿಯವರೆಗೂ SN ಅಕಾಡೆಮಿಗೆ ಆಸರೆಯಾಗಿ ದಾಳಿ ಮಾಡ್ತಾ ಇದ್ದಾರೆ. ಫಸ್ಟ್ ಪಂದ್ಯ ನಡೆದಿತ್ತು. ನಮ್ಮ ಕರ್ನಾಟಕದ ತಂಡ ಜನವಾಡ ತಂಡ ವಿಜಯಶಾಲಿಯಾಗಿತ್ತು. ಈ ವರ್ಷ ನೋಡ್ಬೇಕು ಮತ್ತೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಈ ಪಂದ್ಯದಲ್ಲಿ ಯಾರು ವಿಜಯಶಾಲಿ ಆಗ್ತಾರಂತ ಕಾಯ್ದು ನೋಡಬೇಕು. ಎಸ್ ಇಲ್ಲಿ ಡಿಫೆನ್ಸ್ ನಲ್ಲಿ ಮಿಸ್ಟೇಕ್ ಬಂತು.
ಉತ್ತಮವಾದ ಜಂಪ್, ಜಂಪ್ನಿಂದ ಒಂದು ಅಂಕ ಗಳಿಸಿದ್ದಾರೆ.
ಅಭಿ ಅವರಿಂದ ಉತ್ತಮ ಜಂಪ್ ನೊಂದಿಗೆ ಒಂದಂಕನ ಗಳಿಸಿಕೊಂಡ್ರು.
Drone camera
Third raid.
third raid, decide raid, ಮಾಡು ಇಲ್ಲವೇ ಮಡಿ, ಹೊಡೆದುಕೊಂಡು ಬಾ ಇಲ್ಲ.
ಎಸ್ ಇಲ್ಲಿ ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ಬಾರಾಮತಿ ತಂಡದಿಂದ.
ಉತ್ತಮವಾದ ಯಾವುದೇ ಅಂಕವಿಲ್ಲ. ಫುಲ್ ಲಾಕ್ ಆಗಿರ್ತದೆ.
ಫಸ್ಟ್ ವಾರ್ನಿಂಗ್ ಬಾರಾಮತಿ ತಂಡಕ್ಕೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಕಾದು ನೋಡಬೇಕು ಚಂದ್ರು ಅವರು ಡಿಫೆನ್ಸ್ ನಲ್ಲಿ ಏನ್ ಮಾಡ್ತಾರಂತ.
ಸೂಪರ್ ಟ್ಯಾಕಲ್
ಉತ್ತಮವಾದ ಸೂಪರ್ ಟ್ಯಾಕಲ್, 2 ಅಂಕ SN academy ತಂಡಕ್ಕೆ 2 ಅಂಕ.
5-7. ಸೂಪರ್ ಟ್ಯಾಕಲ್ ಆಗಿದ್ದಾರೆ. 2 ಅಂಕವನ್ನ SN academy ಗಳಿಸಿಕೊಂಡಿದೆ.
ಮತ್ತೆ ಚಂದ್ರವರಿಂದ ದಾಳಿ ಬಾರಾಮತಿ ತಂಡದ
ಮತ್ತೆ ದಾಳಿಯಲ್ಲಿ ಚಂದ್ರು ಅವರು,
ಡ್ರೋನ್ ಕ್ಯಾಮೆರಾ ಆಟ.
ಜಾನ್ ಮಟ್ಯ ರೈಡ್ ಮಷಿನ್ ಚಂದ್ರು ಅವರು.
ಓಟು ಇದು
ನಾವು ಆಪರೇಟರ್
ಹಾ
ಏನು ನೋಡ್ತೀವಿ ನೋಡಿ.
ಇನ್ನೊಂದು ಸ್ವಲ್ಪ ಮೇಲೆ ಎಬ್ಸು. Okay okay.
Umesh ಅವರು ದಾಳಿ ಮಾಡ್ತಾ ಇದ್ದಾರೆ. 5-7 ಮಧ್ಯ. ಉತ್ತಮವಾದ ಪಾದಚಲನೆಯ ಆಟಗಾರ ಒಂದು ಅಂಕವನ್ನು ಗಳಿಸಿಕೊಂಡಿದ್ದಾರೆ.
ಡ್ರೋನ್ ಕ್ಯಾಮೆರಾ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ದಯಮಾಡಿ ಡ್ರೋನ್ ಕ್ಯಾಮೆರಾ, ಯಾಕಂದ್ರೆ ಅದು ಡಿಸ್ಟರ್ಬೆನ್ಸ್ ಮಾಡುತ್ತೆ.
ನಮ್ಮ 8-5.
ಸೆಂಟರ್ದಲ್ಲಿ ಹಿಡಿದು ಬಿಡು ಸಾಕು.
SN ಅಕಾಡೆಮಿಯ ಪರವಾಗಿ
ಪ್ರದೀಪ್ ಅವರಿಂದ ದಾಳಿ ಅಕಾಡೆಮಿ ಜಮಖಂಡಿ ಮೇಲೆ. Half time.
ಇನ್ನೊಂದು ಕಡೆ
ಏ ಚಿನ್ನೋಣ.
ಹಲೋ, ಮ್ಯಾಚ್ ಮುಗಿದ ಮೇಲೆ ಒಂದು ಸುಂದರವಾದ ಸಾಮಾಜಿಕ ನಾಟಕ ಇರ್ತದ. ಆ ನಾಟಕವನ್ನು ಎಲ್ಲ ನಾಟಕದ ಅಭಿಮಾನಿಗಳು ನೋಡಿಕೊಂಡು ಹೋಗಬೇಕಾಗಿತ್ತು ತಮ್ಮಲ್ಲಿ ವಿನಂತಿ.
ಎಸ್ ಇಲ್ಲಿ ಕಿಕ್ನೊಂದಿಗೆ ಒಂದು ಅಂಕವನ್ನು ಗಳಿಸ್ಕೊಡ್ತಾ ಇದ್ದಾರೆ. 8-6, ಬಾರಾಮತಿ 6, ಜಮಖಂಡಿ 8. ಅಭಿಯವರು ದಾಳಿಯಲ್ಲಿ. ಮಧ್ಯಂತರ ಅವಧಿ ಮುಕ್ತಾಯಗೊಂಡಿದೆ. ಇದು ಸೆಕೆಂಡ್ ಹಾಫ್. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಪಂದ್ಯಾವಳಿಯ ವಿಜಯಶಾಲಿ ಯಾರು ಎಂದು ಗೊತ್ತಾಗುತ್ತೆ. ವಿಜಯದ ಮಾಲೆ ಯಾರ ಪಾಲಿಗೆ?
Third raid.
6-8 ಮಧ್ಯೆ.
ಹಾ, ದಯವಿಟ್ಟು.
ಎಸ್ ಇಲ್ಲಿ ಉಮೇಶ್ ಅವರು.
3 ಮತ್ತು 4ನೇ ಬಹುಮಾನ ಪಡೆದಿರ್ತಕ್ಕಂಥ, 3 ಮತ್ತು 4ನೇ ಬಹುಮಾನ ಪಡೆದಿರ್ತಕ್ಕಂಥ ಯಾವ್ರದು ಚಿನ್ನು ನ್ಯಾಮೋರ್ ಸರ್.
Don't coach. ಸರಿ ಇದೆ, ಸರಿ ಇದೆ. Don't argue. Third raid.
Third raid, do or die raid. ಮಾಡು ಇಲ್ಲವೇ ಮಡಿ. ಎಲ್ಲಿ ಪ್ರಜ್ವಲ್ ಅವರಿಂದ ಎಂತ ಟ್ಯಾಕಲ್!
ಉತ್ತಮವಾದ ಹಿಡಿತ. ಮತ್ತೆ
10-6ರ ಮಧ್ಯ.
ಚಂದ್ರು ಅವರಿಂದ ದಾಳಿ.
ಇಲ್ಲಿ ಮತ್ತೆ ಜಾನ್ಮಟ್ಟಿಯ ರೈಡ್ ಮಷಿನ್.
ಹಾ, ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಮೌಲಾ ಸಾಬ್ ನದಾಫ್ ಅವರು ಆಗಮಿಸ್ತಾ ಇದ್ದಾರೆ. ಅವರು ಈ ಕಡೆ ವೇದಿಕೆ ಬರಬೇಕಂತ ಅವ್ರನ್ನ ವಿನಂತಿಸ್ಕೊತಾ ಇದ್ದೇನೆ. ಚೇರ್ಮನ್ರ, ಪ್ರಕಾಶ್ ಚೇರ್ಮನ್ರ, ಬರ್ರಿ ಬರ್ರಿ. 5 ನಿಮಿಷ ಬರ್ರಿ, 5 ನಿಮಿಷ ಅಷ್ಟೇ, 5 ನಿಮಿಷ ಬಂದು ಅಷ್ಟೇ.
10-6.
5 ನಿಮಿಷ, 5 ನಿಮಿಷ.
4 ಅಂಕದ
5 ನಿಮಿಷ ಐತೆ, ಬರ್ರಿ.
4 ಅಂಕದ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದ್ದಾರೆ SN academy.
ಏನ್ ಮದಕ, 5 ನಿಮಿಷ ಆತಷ್ಟ, 5 ನಿಮಿಷ ಅಲ್ಲೇ ಬರು, ಹೋಗು, ಬರ್ರಿ ಬರ್ರಿ.
ಎಸ್ ಇಲ್ಲಿ ಪ್ರಜ್ವಲ್ ಅವರಿಂದ ಉತ್ತಮ ಚೈನ್ ಟ್ಯಾಕಲ್, ಉತ್ತಮವಾದ ಹಿಡಿತ ಅಂತಾನೆ ಹೇಳ್ಬೋದು ಪ್ರಜ್ವಲ್ ಅವರಿಂದ.
ಉತ್ತಮವಾದ
ಈ ಕಡೆ ರೈಡ್ ಮಷಿನ್ ಚಂದ್ರು ಅವರು, ಈ ಕಡೆ ಡಿಫೆನ್ಸ್ ಮಷಿನ್ ಪ್ರಜ್ವಲ್ ಮತ್ತು ಮಹೇಶ್ ಅವರು.
ಏನು ಬರ್ರಿ ಕಡೆ ಇಲ್ಲಿ ಬಹುಮಾನ ಪಟ್ಟ ಪಟ್ನ ಬಹುಮಾನ ಅಲ್ಲೇ ಕೊಡೋದಲ್ರಿ.
ಹೀಗಿದ್ದಲ್ಲೇ ಒಂದು ಬಲಿಷ್ಠ ತಂಡ ಫೈನಲ್ ಪಂದ್ಯವನ್ನ ಇರುತ್ತೆ.
Last 5 minutes to play.
ಇನ್ನು 5 ನಿಮಿಷ, 5 ನಿಮಿಷ ಅದ.
ಕೊನೆಯ 5 ನಿಮಿಷ,
ದಯವಿಟ್ಟು ಎಲ್ಲ ಹಿರಿಯರು ಅಲ್ಲೇ ಹೋಗೋಣ, ಒಟ್ಟು ಲೇಟ್ ಮಾಡೋದು ಬೇಡ.
ಲಾಸ್ಟ್ 5 ಮಿನಿಟ್ಸ್.
5 ನಿಮಿಷನ್ಯಾಗ ಹೋಗಿ. ಹಾ,
11-6ರ ಮಧ್ಯ.
ಈ ಕಡೆ ವೇದಿಕೆ ಬರ್ಬೇಕು. ಏ ಐದು, ಒಟ್ಟು 5 ನಿಮಿಷ ಬರ್ತದೆ, 5 ನಿಮಿಷ ಬರ್ರಿ
ಏ, ರೈಡ್ ಫೋರ್ಸಿ ಬಿದ್ದಲ್ಲ ಅವನ.
Do or die.
ಬರ್ರಿ ಬರ್ರಿ.
Third raid.
ಮಾಡು ಇಲ್ಲವೇ ಮಡಿ.
ಮತ್ ಫೈನಲ್ ಐತೆ.
ಎಸ್ ಇಲ್ಲಿ ಉತ್ತಮ ಟ್ಯಾಕಲ್ ಬರ್ತಾ ಇದೆ ಬಾರಾಮತಿ ತಂಡದಿಂದ.
ಉತ್ತಮವಾದ ಟೈಮರ್ ಕೊಡಿ.
8-11ರ ಮಧ್ಯ. ಸೆಕೆಂಡ್ ಹಾಫ್ 4 ನಿಮಿಷ. ಇದು ಶೂರ್ಪಾಲಿಯ ಕಬಡ್ಡಿ ವೈಭವದ ಕೊನೆಯ 4 ನಿಮಿಷ. ವಿಜಯದ ಮಾಲೆ ಯಾರ ಪಾಲಿಗೆ ಮುಡಿಗೇರುತ್ತೆ ಅಂತ ನೋಡ್ಬೇಕು. 11-8ರ ಮಧ್ಯ ಪಂದ್ಯ ಹಣಾಹಣಿಯಾಟ. ಪ್ರಜ್ವಲ್ ಅವರಿಂದ ಉತ್ತಮ ಟ್ಯಾಕಲ್, ಉತ್ತಮವಾದ ಟ್ಯಾಕಲ್ ಬಂತು ಇಲ್ಲಿ ಪ್ರಜ್ವಲ್ ಅವರಿಂದ. 12-8, 4 ಅಂಕದ ಮುನ್ನಡೆ SN academy Jamkhandi.
ಹಾ, ಕರೆ ಅದನ್ನ ಯಾರು ಇದು ಮಾಡಿ.
ಖಾಲಿ ಬಸ್ಸ, ಖಾಲಿ ಬಸ್ಸ.
ಎರಡು ತಂಡದಲ್ಲಿ ಸಮವಾಗಿ ಐದೈದು ಜನ ಇದ್ದಾರೆ. ಆದ್ರೆ ಸ್ಕೋರ್ ಮಾತ್ರ 8-12ರ ಮಧ್ಯೆ ಸಾಗ್ತಾ ಇದೆ.
ಏ ಚಿನ್ನೋಣ, ಲೈನ್ ನಂಬರ್ ಯಾರ್ದಾರ?
Last 3 minutes to play.
ಅವ್ರಿಗೆ ಹೇಳ್ರಿ ಒಂದ್ ಸ್ವಲ್ಪ ಇನ್ಕ ತುಳ್ದಾರ ಅವ್ರು.
ಎಸಲಿ ಐದು ಜನ ಡಿಫೆನ್ಸ್ ಮತ್ತೆ ಮಹೇಶ್ ಅವರಿಂದ ಸಿಂಗಲ್ ಟ್ಯಾಕಲ್.
ಹಿಡಿತ.
ಉತ್ತಮವಾದ ಹಿಡಿತ. ಇಲ್ಲಿ ಕುಸ್ತಿ ಪ್ರದರ್ಶನ ಆಯಿತು. ಮಹೇಶ್ ಅವರು
Official time out.
ಕೊಳ್ತಾ ಇದೆ ಇಲ್ಲಿ SN academy. 8-5. 8-13.
Last 2 minute to play.
ಕೊನೆಯ 2 ನಿಮಿಷ. ಸೆಕೆಂಡ್ ಕೊಡಬೇಕು. ಈಗಾಗಲೇ ನಿಮ್ಗೆ ತಿಳಿದಿರ್ಬೋದು ಪಂದ್ಯ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅಂತ. 13-8ರ ಮಧ್ಯೆ. ಆದ್ರೆ ಕಬಡ್ಡಿ ಅನ್ನೋದು ಅಷ್ಟು ಸುಲಭವಾದ ಆಟವಲ್ಲ. ಯಾವ ಟೈಮ್ನಲ್ಲಿ ಉತ್ತಮ ಟ್ಯಾಕಲ್.
ಉತ್ತಮವಾದ ಹಿಡಿತ.
14-8.
Third raid.
ಕೊನೆಯ 1 ನಿಮಿಷ.
Do or die.
Do or die raid. Chandra ಅವರು 2 ಪಾಯಿಂಟ್ಸ್.
ದೋ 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 ದೋ. ಏ.
Win by SN Academy Jamkhandi. ಈ ಪಂದ್ಯದಲ್ಲಿ SN academy ವಿಜಯಶಾಲಿಯಾಗಿದೆ.
ಜಗಳ.
ತೆಗಿತೀರಿ.